ಒಳ ಮೀಸಲಾತಿ ಜಾರಿಗೆ ನಾಟಕವಾಡುತ್ತಿರುವ ರಾಜ್ಯ ಸರ್ಕಾರ. ಒಳ ಮೀಸಲಾತಿ ಜಾರಿ ಮಾಡುತ್ತೇವೆ ಎಂದು ಹೇಳಿದ್ದ ಕಾಂಗ್ರೆಸ್ ಒಂದು ವರ್ಷ ಕಾಲ ಕಡತವನ್ನ ಕೇಂದ್ರಕ್ಕೆ ಕಳುಹಿಸದೆ ನಾಟಕವಾಡಿದ್ದಾರೆ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಚಿತ್ರದುರ್ಗ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಪ್ರಕಾಶ್ ಮೂರ್ತಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಾವು ಕೇಂದ್ರ ಸರ್ಕಾರಕ್ಕೆ ಕಳಿಸ್ತೀವಿ ಅಂತೇಳಿ ಪ್ರಣಾಳಿಕೆಯಲ್ಲಿ ಇಟ್ಕೊಂಡಿತ್ತು. ಆದರೆ ಇವರು ಎಂತ ನಾಟಕ ಆಡಿದ್ರು ಅಂದ್ರೆ, ಮೊದಲನೇ ಕ್ಯಾಬಿನೆಟ್ ಅಲ್ಲ, ಮೊದಲನೇ ವರ್ಷ ಸಂಪೂರ್ಣಗೊಳಿಸಿದ್ರೆ ಇದನ್ನು ಮುಟ್ಲೇ ಇಲ್ಲ. ಹೆಂಗ ಒಂದು ಕಾಟಾಚಾರಕ್ಕೆ ಒಂದು ಎಲ್ಲರ ಒತ್ತಡಕ್ಕೆ ಮಣಿದು ಕೇಂದ್ರ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆಯನ್ನ ಕಳಿಸಿದ್ರು. ಆದರೆ ಅಷ್ಟರೊಳಗೆ ಪ್ರಸ್ತಾವನೆಯನ್ನು ಕಳಿಸಿ ನಮ್ಮ ಕೆಲಸ ಆಗೋಗ್ಬಿಡ್ತಪ್ಪ, ನಾವಿನ್ನೇನು ಕೇಂದ್ರಕ್ಕೆ ಕಳಿಸಿದ್ವಿ, ಅಲ್ಲಿಂದ ಬರಬೇಕು ಅಂತ ಇವರು ಏನೋ ಒಂದು ಜಾರಿಗೆ ಉತ್ತರಗಳನ್ನು ಕೊಟ್ಕೊಂಡಿದ್ರು. ಅಷ್ಟರೊಳಗೆ ಸುಪ್ರೀಂ ಕೋರ್ಟ್ ಹೇಳಿದ್ದಾದ್ಮೇಲೆ ಮತ್ತೆ ಎರಡನೇ ರೀತಿ ನಾಟಕವನ್ನು ಇವರು ಶುರು ಮಾಡ್ಕೊಂಡ್ರು. ಇದು ಹೇಗೆ ಅಂದರೆ, ಇವರು ನನಗೆ ಪ್ರಾರಂಭದಿಂದಲೇ ನಮಗೆ ಏನು ಕಳೆದ 28ನೇ ತಾರೀಕು ಇವರೊಂದು ಕ್ಯಾಬಿನೆಟ್ನಲ್ಲಿ ಅನುಮೋದನೆಯನ್ನು ತಂದರು. ಅಲ್ಲಿ ಬಹಳಷ್ಟು ಜನ ಅದನ್ನ ಖುಷಿಪಟ್ಟು welcome ಮಾಡಿ ಏನೇನೇನೋ ಮಾಡ್ಕೊಂಡಿದ್ರು. ಆದರೆ ನಮಗೇನು ಸಮಾಧಾನ ಆಗಿರಲಿಲ್ಲ. ನಾನು ಅವತ್ತೂ ಅದನ್ನು ಇಲ್ಲ, ಇದೇನು ಕ್ಯಾಬಿನೆಟ್ಟಲ್ಲಿ ಇಟ್ಕೊಂಡು ಹರ್ಷ ಪಡಬೇಡ್ರಿ ಅಂತ ಹೇಳಿದ್ವಿ ನಾವು. ಇದೇ ಸರ್ಕಾರ ಮತ್ತೆ ಒಂದು ಏಕಸದಸ್ಯ ಪೀಠವನ್ನು ಇದು ಸ್ಥಾಪನೆ ಮಾಡಿದೆ. ಆದರೂ ಯಾವುದೋ ಒಂದು ದಿಕ್ಕಲ್ಲಿ ಆ ಪೀಠ, ಒಂದು ದಿಕ್ಕಲ್ಲಿ ಸದಾಶಿವ ಆಯೋಗವನ್ನ ಹಿಂದೆ ಆಳ್ವಿಕೆ ಮಾಡಂತ ಬಿಜೆಪಿ ಸರ್ಕಾರ ಅದನ್ನು ರಿಜೆಕ್ಟ್ ಮಾಡಿತ್ತು, ರಿಜೆಕ್ಟ್ ಮಾಡಿದ್ದು ಇದೆ. ಆದರೆ ಮತ್ತೆ ಕೆಲವು ಅಂಕಿ ಅಂಶಗಳ ಕೆಲವು ಕೇಸುಗಳನ್ನು ನೋಡ್ರಿ ನೀವು. ಒಂದು ಸರ್ಕಾರ ಬಂದು ಒಂದು ಕ್ಯಾಬಿನೆಟ್ ತೀರ್ಮಾನ ಆಯ್ತು ಅಂದ್ರೆ ಅವ್ರಿಗೆ ಅನುಕೂಲ ಆಗಬೇಕು ಅಂದ್ರೆ ಅದನ್ನ ಅವತ್ತೇ ಅದನ್ನ ರಿಜೆಕ್ಟ್ ಮಾಡಿರ್ತಾರೆ, ಅದನ್ನೇ ಮತ್ತೆ ರಿಜೆಕ್ಟ್ ಮಾಡಿ ಮತ್ತೆ ಅವ್ರು ತಂದಿರ್ತಾರೆ. ಇವ್ರ ಕ್ಯಾಬಿನೆಟ್ ಅಪ್ಪ, ಅವ್ರ ಕ್ಯಾಬಿನೆಟ್ ಬೇಡ ಅಂದದಪ್ಪ, ಇವರು ನಮಗೆ ಬೇಕು ಅಂತ ತಗೋಬಹುದಾಗಿತ್ತು. ಆದ್ರೆ ಇವರು ಕೆಲವು ನೆಪಗಳನ್ನು ಹೇಳ್ಕೊಂತ ಕಾಲಹರಣವನ್ನ ಮಾಡ್ತಾ ಇದ್ದಾರೆ. ಇದು ಸಾರ್ವಜನಿಕರ ಗಮನಕ್ಕೂ ಬಂದಿದೆ.
ಚಿತ್ರದುರ್ಗದಲ್ಲಿ ನಡೆದ ಮಾದಿಗ ಒಳ ಮೀಸಲಾತಿ ಹೋರಾಟ ಸಭೆಯಲ್ಲಿ ಮಾತನಾಡಿ, ಒತ್ತಡಕ್ಕೆ ಕಾಟಾಚಾರಕ್ಕೆ ಮಣಿದು ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದ್ರು. ಇದೀಗ ಏಕಸದಸ್ಯ ಪೀಠವನ್ನ ನೇಮಕ ಮಾಡಿ ಎರಡನೇ ನಾಟಕ ಆರಂಭಿಸಿದೆ ಎಂದರು.